ಹೈ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಶ್ರೀಸಾಹಿ ಕ್ರಿಯೇಷನ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆ ಕುಚ್ಚು ಹಾಕಲಿಕ್ಕೆ ಬೇಕಾಗಿರುವಂತಹ ಮಟೀರಿಯಲ್ಸ್ಗಳ ಬಗ್ಗೆ ನಾನು ಆಗಿ ನಿಮಗೆ ಯೂಸ್ಫುಲ್ ಆಗಿರೋ ಟಿಪ್ಸ್ಗಳೊಂದಿಗೆ ನಾನಿವತ್ತು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸೀರೆ ಕುಚ್ಚು ಹಾಕಬೇಕಂದ್ರೆ ಮೊದಲು ಬೇಕಾಗಿರೋದು ಸಿಲ್ಕ್ ಥ್ರೆಡ್ಡು ಅದನ್ನು ಯಾವ ಥರ ಮೇಂಟೈನ್ ಮಾಡಬೇಕಂತ ಕೂಡ ನಾನು ತೋರಿಸ್ಕೊಡ್ತೀನಿ ನೋಡಿ ನಾನು ಯೂಸ್ ಮಾಡೋದು ವರ್ದ ಆಗಿ ಇನ್ನೊಂದು ನಂದಿ ಈ ಎರಡು ಈ ಎರಡು ತರಹದ ಥ್ರೆಡ್ಗಳನ್ನು ನಾನು ಯೂಸ್ ಮಾಡ್ಕೋತೀನಿ ನೋಡಿ ಥ್ರೆಡ್ಗಳನ್ನು ಈ ಥರ ಬಾಕ್ಸ್ನಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು ನೀಟಾಗಿ ನಾವು ಜೋಡಿಸ್ಕೊಂಡ್ರೆ ಅದು ನಮಗೆ ತೆಗಿಲಿಕ್ಕೆ ಹಾಗೆ ಇಡಲಿಕ್ಕೆ ಯೂಸ್ ಮಾಡ್ಕೊಳ್ಳುವಾಗ ಆಗಿರುತ್ತೆ ಇದೇ ಥರ ಬಾಕ್ಸ್ ಬೇಕಂತಿಲ್ಲ ಮನೆಯಲ್ಲಿರೋ ಯಾವುದೇ ಥರದ ಬಾಕ್ಸ್ಗಳಲ್ಲಿ ನೀವು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್ ಅವಾಗ ಮಾತ್ರ ಥ್ರೆಡ್ಗಳು ಹಾಳಾಗೋದಿಲ್ಲ ನೋಡಿ ನಾನು ಈ ಥರ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ ಬಿಟ್ಕೊಂಡ್ರೆ ಯೂಸ್ ಮಾಡ್ಕೊಳ್ಳುವಾಗ ಮುಗಿದ ಮೇಲೆ ನಾವು ಈ ಥರ ಥ್ರೆಡ್ನ ಹಾಗೆ ಬಿಟ್ಕೊಂಡ್ರೆ ಒಂದಕ್ಕೊಂದು ಸಿಕ್ಕಾಕ್ಕೊಂಡು ಥ್ರೆಡ್ ತುಂಬ ವೇಸ್ಟ್ ಆಗುತ್ತೆ ಹಾಗಾಗಿ ನಾವು ಯಾವ ಥರ ಮಾಡ್ಕೋಬೇಕಂದ್ರೆ ನೋಡಿ ಮುಗಿದ ಮೇಲೆ ಅದಕ್ಕೆ ಸ್ವಲ್ಪ ಅದಕ್ಕೆ ಗಮ್ ಹಚ್ಚಿ ಈ ಥರ ಅಟ್ಯಾಚ್ ಮಾಡಿಕೊಂಡ್ರೆ ಆ ಥ್ರೆಡ್ ಬಿಚ್ಚಿಕೊಳ್ಳೋದಿಲ್ಲ ಹಾಗೆ ಒಂದಕ್ಕೊಂದು ಸೇರಿ ಥ್ರೆಡ್ ಕೂಡ ವೇಸ್ಟ್ ಆಗೋದಿಲ್ಲ ನೋಡಿ ಇದೇ ಥರ ನಾನು ಗಮ್ಮಚ್ಚಿ ಹಚ್ಚಿ ಅಟ್ಯಾಚ್ ಮಾಡಿ ಈ ಥರ ನೀಟಾಗಿ ನಾನು ಥ್ರೆಡ್ಗಳನ್ನು ಜೋಡಿಸಿ ಇಟ್ಕೊಂಡಿರ್ತೀನಿ ನೋಡಿ ಈ ಥರ ಥ್ರೆಡ್ಗಳನ್ನು ಎಕ್ಸ್ಟ್ರಾ ನಾವು ಹೀಗೆ ಬಿಟ್ಬಿಟ್ರೆ ಪ್ರತಿಯೊಂದು ಥ್ರೆಡ್ ಕೂಡ ಈ ಥರ ಒಂದಕ್ಕೊಂದು ಸಿಕ್ಕಾಕ್ಕೊಂಡು ಥ್ರೆಡ್ ತುಂಬ ವೇಸ್ಟ್ ಆಗುತ್ತೆ ಈಗ ನೋಡಿ ಯಾವ ಥರ ಹಚ್ಚಬೇಕಂತ ತೋರಿಸ್ಕೊಡ್ತೀನಿ ನಾನು ಈಗ ನಿಮ್ಮದು ಕುಚ್ಚಾಕೋದು ಮುಗಿದ್ಮೇಲೆ ನೀವು ಥ್ರೆಡ್ನ ಜೋಡ್ಸ್ಕೋಬೇಕಲ್ಲ ಬಾಕ್ಸಲ್ಲಿ ಅವಾಗ ಈ ಥರ ಒಂದು ಚಿಟಕಿ ಗಮ್ ಹಚ್ಚಿ ಆ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನು ಈ ಥರ ಹಚ್ಚಿಬಿಟ್ರೆ ಆಯಿತು ಅದು ಬಿಚ್ಚಿಕೊಳ್ಳೋದೇ ಇಲ್ಲ ಅದಾದಮೇಲೆ ಮತ್ತೆ ನಾವು ಯೂಸ್ ಮಾಡ್ಕೊಳ್ಳುವಾಗ ತಕ್ಕೊಂಡು ಯೂಸ್ ಮಾಡ್ಕೋಬೇಕು ಮತ್ತೆ ಮುಗಿದ ಮೇಲೆ ಅದೇ ಥರ ಹಚ್ಚಿ ಇಟ್ಕೋಬೇಕಾಗುತ್ತೆ ಫ್ರೆಂಡ್ಸ್ ನಾವು ಥ್ರೆಡ್ ಯೂಸ್ ಮಾಡೋದಷ್ಟೇ ಅಲ್ಲ ಅದನ್ನು ಯಾವ ಥರ ಯೂಸ್ ಮಾಡಬೇಕಂತ ಕೂಡ ನೀಟಾಗಿ ನಾವು ತಿಳ್ಕೊಬೇಕು ನೋಡಿ ಈ ಥರ ಕುಚ್ಚನ್ನ ನೀವು ಹಾಕ್ತಾ ಇರ್ತೀರಾ ಅದು ಖಾಲಿ ಆಯಿತು ನೀವು ಕುಚ್ಚು ಹಾಕ್ಕೊಳ್ಳುವಾಗ ಸೇಮ್ ಕಲರ್ ಥ್ರೆಡ್ ಬೇಕಂದರೆ ಈ ಥರ ರ್ಯಾಪರ್ ಇರುತ್ತಲ್ಲ ಈ ಥರ ರ್ಯಾಪರನ್ನು ನಾವು ಅದ್ರ ಒಳಗಡೆ ಹಾಕಿ ಇಟ್ಟಿರಬೇಕು ಆವಾಗ ನೀವು ಶಾಪಲ್ಲಿ ಹೋಗಿ ಕೇಳಿದರೆ ಅದ್ರ ಮೇಲೆ ತೋರಿಸ್ತೀನಿ ನಿಮಗೆ ನಂಬರ್ ಇರುತ್ತೆ ಒಂದು ಸೇಮ್ ಅದೇ ನಂಬರ್ನ ತೋರಿಸಿದರೆ ನಮಗೆ ಸೇಮ್ ಕಲರ್ ಥ್ರೆಡ್ನ ಕೊಡ್ತಾರೆ ಅವರು ನೀವು ಥ್ರೆಡ್ ತಗೊಂಡೋಗಿ ಕೂಡ ಹೋದರೆ ಒಂದೊಂದು ಸಾರಿ ಅದು ನಮಗೆ ಸೇಮ್ ಥ್ರೆಡ್ ಸಿಗೋದಿಲ್ಲ ನನಗೂ ಕೂಡ ಈ ಥರ ಎಷ್ಟೋ ಸರಿ ಆಗಿದೆ ಫ್ರೆಂಡ್ಸ್ ಅದೇ ಥ್ರೆಡ್ ಸೇಮ್ ಕಲರ್ ಸಿಗೋದಿಲ್ಲ ಹಾಗಾಗಿ ನೀವು ಥ್ರೆಡ್ ಮೇಲೆ ರ್ಯಾಪರ್ ಇರುತ್ತಲ್ಲ ಅದನ್ನು ತೆಗೆದ ಮೇಲೆ ಈ ಥರ ಒಳಗಡೆ ಹಾಕಿಟ್ಬಿಡಿ ಅದು ಒಂದು ವೇಳೆ ಕುಚ್ಚು ಹಾಕ್ಕೊಳ್ಳುವಾಗ ಖಾಲಿ ಆದರೆ ಅದನ್ನು ಹೋಗಿ ತೋರಿಸಿದ್ರೆ ಸಾಕು ನಿಮಗೆ ಶಾಪಲ್ಲಿ ಸೇಮ್ ಕಲರ್ ಥ್ರೆಡ್ಗಳನ್ನು ಕೊಡ್ತಾರೆ ನಿಮಗೆ ಹಾಗೆ ಥ್ರೆಡ್ಗಳನ್ನು ಈ ಥರ ನೀಟಾಗಿ ನೀವು ಬಾಕ್ಸಲ್ಲಿ ಜೋಡಿಸ್ಕೋಬೇಕು ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಆರಳೆ ದಾರನ ಯಾವ ಥರ ಸುತ್ಕೋಬೇಕಂದ್ರೆ ನೀವು ರೆಡಿ ಮೇಲೆ ಈ ಥರ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ ಇದನ್ನು ನೀವು ಒಂದು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಳ್ಳಿ ಚಿಕ್ಕ ಚಿಕ್ಕದಾಗಿ ಅಥವಾ ಯಾವುದಾದ್ರೂ ಇದ್ದರೆ ಸಾಕು ಇದಕ್ಕೆ ಸುತ್ತಬೇಕಂತೇನಿಲ್ಲ ಈ ಥರ ನೋಡಿ ಥ್ರೆಡ್ ಖಾಲಿ ಆದಮೇಲೆ ಈ ಥರ ಉಳಿದಿರುತ್ತಲ್ಲ ಕೋನು ಅದಕ್ಕೂ ಕೂಡ ನಾವು ಸುತ್ಕೋಬೋದು ಸ್ವಲ್ಪ ಇದ್ದರೆ ಇದಕ್ಕೆ ಇಡಿಸುತ್ತೆ ಜಾಸ್ತಿ ಆದರೆ ಅದು ಬಿಚ್ಚಿಕೊಳ್ಳುತ್ತೆ ಜಾಸ್ತಿ ಇದ್ದರೆ ನೀವು ಈ ಥರ ರಟ್ಟಗಳಿಗೆ ಸುತ್ತಿದ್ರೆ ಬೆಟರ್ ಅಂತ ಅನಿಸುತ್ತೆ ನೀವು ಕ್ರೋಶ ಕುಚ್ಚು ಹಾಕುವಾಗ ಸೀರೆ ಕಂಪ್ಲೀಟ್ ಆದಮೇಲೆ ಥ್ರೆಡ್ ಉಳಿದ್ರೆ ಅದನ್ನು ನೀವು ವೇಸ್ಟ್ ಮಾಡ್ಕೋಬೇಡಿ ಈ ಥರ ಸುತ್ತಿ ಇಟ್ಕೊಳ್ಳಿ ನೆಕ್ಸ್ಟ್ ಟೈಮು ಸೇಮ್ ಅದೇ ಥರ ಸೀರೆ ಬಂದಾಗ ಅದು ನಿಮಗೆ ಯೂಸ್ ಆಗುತ್ತೆ ಸೇಮ್ ಅದೇ ಥರ ಅದಕ್ಕೂ ಕೂಡ ಕಡಿಮೆ ಆಯಿತು ಅಂದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು ನಾನು ಇದನ್ನು ನೋಡಿ ಪ್ರತಿಯೊಂದಕ್ಕೂ ನಾನು ಗಮ್ ಹಚ್ಚಿ ಇಟ್ಕೊಂಡಿದ್ದೀನಿ ಹಾಗೆ ಇಲ್ಲಿ ಸುತ್ತಕೊಂಡಿಲ್ಲ ಯಾಕಂದರೆ ಅದು ಬಿಚ್ಚಿಕೊಳ್ಳುತ್ತೆ ಬಿಚ್ಕೊಂಡು ಒಂದಕ್ಕೊಂದು ತಾಗಿ ಫುಲ್ಲು ಗಂಟು ಗಂಟಾದರೆ ಅದು ನಮಗೆ ಬಿಚ್ಕೊಳ್ಳೋಕ್ಕೂ ಆಗಲ್ಲ ನೋಡಿ ಈ ಥರ ನಾನು ಗಮ್ಗಳನ್ನು ಹಚ್ಚಿದ್ದೀನಿ ಈ ಥರ ಹಚ್ಚಿದ್ದೀನಿ ಜಸ್ಟ್ ಇದನ್ನು ನಾವು ತಕ್ಕೊಂಡು ಯೂಸ್ ಮಾಡಿಕೊಂಡ್ರೆ ಐತಿ ಈ ಥರ ಈ ಥರ ಮಾಡಿಕೊಂಡ್ರೆ ಥ್ರೆಡ್ ಕೂಡ ವೇಸ್ಟ್ ಆಗೋದಿಲ್ಲ ಫ್ರೆಂಡ್ಸ್ ತುಂಬಾ ನೀಟಾಗಿರುತ್ತೆ ಹಾಗೆ ಒಂದಕ್ಕೊಂದು ಗಂಟಾದರೆ ಬಿಚ್ಕೊಳಕಂತೂ ತುಂಬ ಟೆನ್ಷನ್ ಆಗುತ್ತೆ ನಮಗೆ ಇದು ಪರ್ಸ್ನಲಿ ನನಗಂತೂ ತುಂಬ ಅನುಭವ ಆಗಿದೆ ಹಾಗಾಗಿ ನಾನು ಈ ಥರ ಗಮ್ ಹಚ್ಚಿ ಅಟ್ಯಾಚ್ ಇಟ್ಬಿಡ್ತೀನಿ ಯಾವುದೇ ಕಾರಣಕ್ಕೂ ಒಂದಕ್ಕೊಂದು ಸಿಕ್ಕಾಕೊಳ್ಳೋದಿಲ್ಲ ನೋಡಿ ಈ ಥರ ಹಚ್ಚಿ ಇಟ್ಬಿಡಬೇಕು ಅದಾದಮೇಲೆ ನೀವು ಮತ್ತೆ ಯೂಸ್ ಮಾಡ್ಕೋಬೇಕಂದ್ರೆ ತೆಗೆದು ಯೂಸ್ ಮಾಡ್ಕೊಳ್ಳಿ ಮತ್ತೆ ವಾಪಸ್ ಮುಗಿದ ಮೇಲೆ ಅಚ್ಚಿ ಇಟ್ಟರೆ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಹಾಗಾಗಿ ತೋರಿಸ್ತಾ ಇದ್ದೀನಿ ಹಾಗೆ ಆರಳೆ ದಾರನ ಯಾವ ಥರ ಮಾಡಬೇಕಂತ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಬೇಕಂದರೆ ಚೆಕ್ ಮಾಡಿ ನೋಡಿ ಇದು ಕುಚ್ಗಳು ನೀವು ಕುಚ್ಚನ್ನು ಕಟ್ಟಿರ್ತೀರಲ್ಲ ಸೀರೆಗೆ ಉಳಿದ ಮೇಲೆ ಒಂದು ಸೀರೆ ಕಂಪ್ಲೀಟ್ ಆದಮೇಲೆ ಉಳಿತು ಅಂತ ಇಟ್ಕೊಳ್ಳಿ ಆ ಎಕ್ಸ್ಟ್ರಾ ಕುಚ್ಚನ್ನು ನೀವು ಬಿಸಾಡೋ ಬದಲು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟು ಸೇಮ್ ಕಲರ್ ಥ್ರೆಡ್ ಇರೋ ಸೀರೆ ನಿಮಗೆ ಬಂದರೆ ಸೇಮ್ ಕಲರ್ ಇರೋದು ಆವಾಗ ನೀವು ಆ ಕುಚ್ಚನ್ನು ಅದಕ್ಕೆ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್ ಹಾಗಾಗಿ ಈ ಥರ ಕುಚ್ಚುಗಳನ್ನು ಬಿಸಾಡಲಿಕ್ಕೆ ಹೋಗಬೇಡಿ ಹಾಗೆ ಇದು ಸ್ವಲ್ಪ ಮುದ್ದೆ ಆದರೆ ಅವಾಗ ಏನು ಮಾಡಬೇಕು ಗೊತ್ತಾ ಒಂದು ಸ್ವಲ್ಪ ಒಂದು ಡ್ರಾಪ್ ಅಷ್ಟು ಕೈಗೆ ನೀರು ಹಚ್ಚಿ ಅದನ್ನು ನಾವು ಸ್ಟ್ರೇಟಾಗಿ ಮಾಡಿಕೊಂಡ್ರೆ ಅದು ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್ ಒಂದು ಸಲ ಟ್ರೈ ಮಾಡಿ ನೋಡಿ ನೋಡಿ ಈ ಥರ ನಾನು ಕಟ್ಟರ್ಸ್ಗಳನ್ನು ಯೂಸ್ ಮಾಡ್ತೀನಿ ಸೀಸರ್ ಯೂಸ್ ಮಾಡೋದ್ರಿಂದ ಅದು ನೀಟ್ ಫಿನಿಶಿಂಗ್ ಬರೋದಿಲ್ಲ ಫ್ರೆಂಡ್ಸ್ ಹಾಗಾಗಿ ಈ ಥರ ಕಟ್ಟರ್ಸ್ಗಳನ್ನು ಯೂಸ್ ಮಾಡಿದರೆ ಕುಚ್ಚು ಹಾಕುವಾಗ ಅದಕ್ಕೆ ಕಟ್ ಮಾಡ್ಕೊಂಡ್ಮೇಲೆ ಫಿನಿಶಿಂಗ್ ತುಂಬಾ ನೀಟಾಗಿ ಬರುತ್ತೆ ಸೀಸರಿಂದ ಅದು ಒಂದು ಹೆಚ್ಚು ಕಡಿಮೆ ಕಟ್ ಆಗುತ್ತೆ ಹಾಗಾಗಿ ಈ ಥರ ಕಟರ್ಸ್ಗಳನ್ನು ಯೂಸ್ ಮಾಡಿ ಕುಚ್ಚನ್ನು ಕಟ್ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸೀಸರಿಂದ ಅಂದರೆ ನೀಟ್ ಫಿನಿಷಿಂಗ್ ಬರೋದಿಲ್ಲ ನೋಡಿ ಈ ಪೆನ್ಸಿಲ್ ಬಂದು ವೈಟ್ ಪೆನ್ಸಿಲು ಇದು ನೋಡಿ ಕುಚ್ಚು ಹಾಕುವಾಗ ನಾವು ಮಾರ್ಕ್ ಮಾಡ್ಕೋತೀವಲ್ಲ ಸೀರೆಗೆ ಆವಾಗ ಈ ಥರ ಪೆನ್ಸಿಲ್ಗಳನ್ನು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನು ಓಕೆ ನೆಕ್ಸ್ಟ್ ನೋಡಿ ನೀಡಲ್ಸ್ಗಳು ಇದು ನೋಡಿ ಟ್ವೆಂಟಿ ತ್ರೀ ನಂಬರ್ ಜೀರೋ ಪಾಯಿಂಟ್ ಫೋರ್ ಫೈವ್ ಎಮ್ ಎಮ್ ಇದು ಓನ್ಲಿ ಚಿಕ್ಕ ಬೀಡ್ಸ್ಗಳನ್ನು ಹಾಕಲಿಕ್ಕೆ ಮಾತ್ರ ಯೂಸ್ ಮಾಡಬೇಕು ಇದ್ರ ತುದಿ ಬಂದು ಪೂರ್ತಿ ಚಿಕ್ಕದಾಗಿರುತ್ತೆ ಇದರಲ್ಲೇ ಕ್ರೋಶ ಹಾಕಲಿಕ್ಕೆ ಹೋದರೆ ಬರೋದಿಲ್ಲ ಅಷ್ಟೊಂದು ನೀಟಾಗಿ ಹಾಗೆ ನಾವು ನಾರ್ಮಲ್ಲಾಗಿ ಯಾವಾಗಲೂ ಕ್ರೋಶ ಹಾಕಲಿಕ್ಕೆ ಯೂಸ್ ಮಾಡೋದು ಟೆನ್ ಜೀರೋ ಪಾಯಿಂಟ್ ಸೆವೆನ್ ಫೈವ್ ಎಮ್ ಎಮ್ ನೋಡಿ ಇದ್ರದ್ದು ಈ ಥರ ಇರುತ್ತೆ ತುದಿ ಯಾವಾಗಲೂ ನಾವು ಕ್ರೋಶ ಹಾಕಲಿಕ್ಕೆ ಟೆನ್ ಅಥವಾ ಲೆವೆನ್ ನಂಬರ್ನೇ ಬಳಸ್ಕೋಬೇಕಾಗತ್ತೆ ಅದು ಪರ್ಫೆಕ್ಟ್ ಆಗಿದೆ ಕ್ರೋಶ ಹಾಕಲಿಕ್ಕೆ ಇದು ನೋಡಿ ಹುಲ್ಲನ್ನಿಂದ ನಾವು ವರ್ಕ್ ಮಾಡ್ಕೊತೀವಲ್ಲ ಆವಾಗ ನಾವು ಈ ಥರ ನೀಡಲ್ನ ಯೂಸ್ ಮಾಡ್ಕೋಬೇಕು ಮುಂದ್ಗಡೆ ತುದಿ ನೋಡಿ ತುಂಬಾ ದೊಡ್ಡದಾಗಿದೆ ಜಾಸ್ತಿ ಹಾಗೆ ಇದು ನೋಡಿ ಕುಚ್ಚು ಕಟ್ಟೋವಾಗ ಬೇಬಿ ಕುಚ್ಚು ಕಟ್ತೀವಲ್ಲ ಆವಾಗ ಬಿಗ್ಗಾಗಿರೋ ನೀಡಲ್ನ ತೊಗೋಬೇಕು ನಾವು ಇದ್ರ ಒಳಗಡೆ ನಾವು ಎಷ್ಟು ಬೇಕೋ ಅಷ್ಟು ಕುಚ್ಚುಗಳನ್ನು ನಾವು ರೆಡಿ ಮಾಡಿಕೊಂಡು ಪೋಣಿಸಿ ಬೇಬಿ ಕುಚ್ಚುಗಳನ್ನು ಕಟ್ಟಲಿಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು ಇದು ಕೂಡ ನಾರ್ಮಲ್ ನೀಡಲ್ಲೇ ಇದು ನೋಡಿ ಚಿಕ್ಕ ನಾರ್ಮಲ್ ನೀಡಲ್ಲು ಇದು ಕುಚ್ಚು ಹಾಕುವಾಗ ಜರಿತ್ರೆಡ್ ಪೋಣಿಸ್ಲಿಕ್ಕೆ ನಮಗೆ ಯೂಸ್ ಆಗುತ್ತೆ ಈ ಥರ ಚಿಕ್ಕ ನೀಡಲ್ಲು ಡೀಟೇಲ್ ಆಗಿ ತೋರಿಸಿದ್ದೀನಿ ಫ್ರೆಂಡ್ಸ್ ಸ್ಕಿಪ್ ಮಾಡಿದೆ ನೋಡಿ ನೆಕ್ಸ್ಟ್ ನೋಡಿ ಜರಿ ಥ್ರೆಡ್ಡು ಕುಚ್ಚು ಕಟ್ಟಲಿಕ್ಕೆ ಇದು ಇದರಲ್ಲಿ ಇನ್ನೂ ಕಲರ್ಸ್ ಬರುತ್ತೆ ಕಾಪರ್ ಕಲರು ನನ್ನ ಹತ್ರ ಖಾಲಿಯಾಗಿತ್ತು ಹಾಗಾಗಿ ತೋರಿಸಿಲ್ಲ ಓನ್ಲಿ ಸಿಲ್ವರ್ ಆಗಿ ಗೋಲ್ಡ್ ಕಲರ್ ತೋರಿಸ್ತಾ ಇದ್ದೀನಿ ಇದನ್ನು ಈ ಥರ ಮಾಡಿಕೊಂಡಾಗ ಒಳಗಡೆ ಥ್ರೆಡ್ ಕಾಣಿಸ್ಬೇಕು ಅಂದರೆ ದಾರ ಥರ ಬರಬೇಕು ಅವಾಗ ಮಾತ್ರ ಕುಚ್ಚು ನೀಟಾಗಿ ಬರುತ್ತೆ ಬಿಚ್ಚಿಕೊಳ್ಳೋದಿಲ್ಲ ಹಾಗೆ ಟೈಟಾಗಿ ಕೂಡುತ್ತೆ ಕುಚ್ಚು ಕಟ್ಟಿದಾಗ ಆಲ್ಮೋಸ್ಟ್ ಆಗಿ ಜಾಸ್ತಿ ಯೂಸ್ ಆಗೋದು ಸೀರೆಗಳಿಗೆ ಗೋಲ್ಡ್ ಕಲರ್ ಜರಿ ಥ್ರೆಡ್ಡೇ ಸಿಲ್ವರ್ ಕಲರ್ ನೋಡಿ ಅದು ಜಾಸ್ತಿ ಯೂಸ್ ಆಗೋದು ಓನ್ಲಿ ಸಿಲ್ವರ್ ಕಲರ್ ಬಾರ್ಡರ್ ಇದ್ದಾಗ ಮಾತ್ರ ಸೀರೆಯಲ್ಲಿ ಸಿಲ್ವರ್ ಕಲರ್ ಕಡಿಮೆ ಜಾಸ್ತಿ ಇರೋದು ಗೋಲ್ಡ್ ಕಲರೇ ಜಾಸ್ತಿ ಪ್ರತಿಯೊಂದು ಸೀರೆಗೆ ಯೂಸ್ ಆಗೋದು ಹಾಗಾಗಿ ಈ ಎರಡು ಥರದ ಜರಿ ಥ್ರೆಡ್ಗಳನ್ನು ನಾನು ಜಾಸ್ತಿ ಯೂಸ್ ಮಾಡ್ಕೋತೀನಿ ಇದು ನೋಡಿ ಖಾಲಿಯಾಗಿರುವ ಥ್ರೆಡ್ ಖಾಲಿ ಆದಮೇಲೆ ಉಳಿದಂಥ ಕೋನ್ಗಳು ಇದನ್ನು ಬೀಸಾಡಲಿಕ್ಕೆ ಹೋಗಬೇಡಿ ಇದರಿಂದ ಆರಳೆ ದಾರನ ಮಾಡ್ಕೋಬೋದು ಹಾಗೆ ಆರು ದಾರ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಇದಕ್ಕೆ ಸುತ್ತಕೊಳ್ಬೋದು ಇದರಿಂದ ಆರೇಳೆ ದಾರನ ಯಾವ ಥರ ಮಾಡಬೇಕಂತ ನಾನು ಆಲ್ರೆಡಿ ತೋರಿಸಿದ್ದೀನಿ ವಿಡಿಯೋಗಳಲ್ಲಿ ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ ಈ ಫ್ಯಾಬ್ರಿಕ್ ಗಮ್ನ ನಾನು ಯೂಸ್ ಮಾಡ್ಕೋತೀನಿ ಫ್ರೆಂಡ್ಸ್ ಇದು ಗಮ ಚೆನ್ನಾಗಿರುತ್ತೆ ಹಾಗೆ ಬ್ಲೌಸ್ಗಳಿಗೂ ಕೂಡ ಬಳಸ್ತಾರೆ ಸೀರೆ ಕುಚ್ಚುಗಳಿಗೂ ಕೂಡ ಬಳಸ್ತಾರೆ ಸ್ಟೋನ್ಲೆಸ್ಗೆ ಹಾಗೂ ಬೀಡ್ಸ್ಗಳನ್ನು ಹಚ್ಚುವಾಗ ಈ ಥರ ಗಮನ ಬಳಸ್ಕೋಬೋದು ಇದು ನೋಡಿ ಬೀಡ್ಸ್ ಇದು ಕೂಡ ಇಂಪಾರ್ಟೆಂಟ್ ಆಗಿರೋದೆ ಕುಚ್ಚು ಹಾಕುವಾಗ ಇದು ಎಲ್ಲ ಥರದ ಬೀಡ್ಸ್ಗಳನ್ನು ನಾವು ಒಂದು ಬಾಕ್ಸಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು ನಮಗೆ ಈಸಿಯಾಗಿ ಕೈಗೆ ಸಿಗುತ್ತೆ ಹಾಗೆ ಏನಂದರೆ ಬಿಗಿನರ್ಸ್ ನೀವು ಈಗಷ್ಟೇ ಕಲಿತಾ ಇದ್ದೀನಿ ಅಂದರೆ ಜಾಸ್ತಿ ತ್ರೆಡ್ ಕೂಡ ತೊಗೊಳ್ಬೇಡಿ ಹಾಗೆ ಬೀಡ್ಸ್ ಕೂಡ ತೊಗೊಳ್ಬೇಡಿ ನಿಮಗೆ ಆ ಸೀರೆಗೆ ಆ ಡಿಸೈನ್ಗೆ ಯಾವ ಥರ ಥ್ರೆಡ್ ಬೇಕು ಯಾವ ಥರ ಬೀಡ್ಸ್ ಕೊಡಬೇಕು ಅಷ್ಟು ಮಾತ್ರ ನೀವು ತಗೋಬೇಕಾಗುತ್ತೆ ಜಾಸ್ತಿ ಅಂದರೆ ಅದು ವೇಸ್ಟ್ ಆಗುತ್ತೆ ನೀವು ಜಾಸ್ತಿ ಕುಚ್ಕೊಳ್ಳನ್ನು ಕಟ್ತೀರ ಅಂದರೆ ಓಕೆ ಈ ಥರ ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೋಬೋದು ನನ್ನ ಹತ್ರ ಇನ್ನೂ ಇದೆ ನಾನು ನಿಮಗೆ ತೋರಿಸ್ತಿದ್ದೀನಿ ಇಷ್ಟು ಇದನ್ನ ನೋಡಿ ಕ್ಯಾಪ್ ಥರ ಬರುತ್ತೆ ಅಂದರೆ ಗಂಟೆ ಬೀಡ್ಸ್ ಅಂತ ಕೂಡ ಕರೀತಾರೆ ಇದನ್ನು ಟೆಝೆಲ್ಸ್ಗಳಿಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್ ಇದನ್ನು ನೋಡಿ ಈ ಥರ ಇದೆ ಶೇಪು ಇದನ್ನ ನೋಡಿ ಫ್ಲವರ್ ಇದೆ ಬೀಡ್ಸು ಇದು ದೊಡ್ಡ ಸೈಜು ಇದು ಚಿಕ್ಕ ಸೈಜ್ ಇದರಲ್ಲಿ ಎರಡು ಸೈಜ್ ಬರುತ್ತೆ ನೀವು ಆರ್ಚ್ ಹಾಕ್ಲಿಕ್ಕೂ ಕೂಡ ಯೂಸ್ ಮಾಡ್ಕೋಬೋದು ಇದನ್ನು ಆರ್ಚ್ಗೂ ಯೂಸ್ ಮಾಡ್ಬೋದು ಹಾಗೆ ನಾರ್ಮಲ್ಲಾಗಿ ಆಗಿ ಕುಚ್ಚು ಹಾಕ್ಲಿಕ್ಕೂ ಕೂಡ ಯೂಸ್ ಆಗುತ್ತೆ ಎಲ್ಲ ಥರದ ಬೀಡ್ಸ್ಗಳನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ ಬಿಗಿನರ್ಸ್ ಆಗಿದ್ರೆ ನೀವು ಸೀರೆ ಕುಚ್ಚು ಜಾಸ್ತಿ ಮಾಡ್ಕೋತೀನಂದರೆ ಪ್ರತಿಯೊಂದು ಬೀಡ್ಸ್ಗಳನ್ನು ನೀವು ಇಟ್ಕೊಂಡ್ರೆ ಪರವಾಗಿಲ್ಲ ನೋಡಿ ಈ ಎಲ್ಲ ಥರದ ಬೀಡ್ಸ್ಗಳನ್ನು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಹಾರ್ಟ್ ಶೇಪ್ ಬೀಡಿದ್ದು ಇದನ್ನು ಟೆಸಲ್ಸ್ಗೂ ಯೂಸ್ ಆಗುತ್ತೆ ಹಾಗೆ ಆರ್ಚ್ ಹಾಕ್ಲಿಕ್ಕೂ ಕೂಡ ಇದು ಟೆಝಲ್ಸ್ಗೆ ಯೂಸ್ ಆಗುತ್ತೆ ಜಾಸ್ತಿ ಇದನ್ನು ಜಾಸ್ತಿ ಆರ್ಚ್ಗಳಿಗೆ ಯೂಸ್ ಮಾಡೋದು ಕಡಿಮೆ ಇದು ನೋಡಿ ರಿಂಗ್ ಬೀಡು ಇದು ಎಲ್ಲ ತರಹದ ಡಿಸೈನ್ಗಳಿಗೂ ಕೂಡ ಮ್ಯಾಚ್ ಆಗುತ್ತೆ ಈ ಹಾರ್ಟ್ ಶೇಪ್ ಬಂದು ಇದು ಓನ್ಲಿ ಜಾಸ್ತಿ ಟೆಝಲ್ಸ್ಗಳಿಗೆ ಮಾತ್ರ ಯೂಸ್ ಮಾಡೋದು ಆರ್ಚ್ಗಳಿಗೆ ಕಡಿಮೆ ಯೂಸ್ ಮಾಡೋದು ನೋಡಿ ಪರ್ಲ್ಸ್ ಕೂಡ ಇದೆ ಇದು ಕೂಡ ಬೇಕಾಗುತ್ತೆ ಸೀರೆಯಲ್ಲಿ ವೈಟ್ ಕಲರ್ ಥ್ರೆಡ್ ಅಥವಾ ಸಿಲ್ವರ್ ಕಲರ್ ಏನಾದರೂ ಇದ್ದರೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್ ನೀವು ನೋಡಿ ಬಿಗಿನರ್ಸ್ ಆಗಿದ್ರೆ ಈ ಥರ ಒಂದು ಪ್ಯಾಕ್ ಅಷ್ಟೇ ತಂದರೆ ಸಾಕು ಒಂದು ಟೆನ್ ಗ್ರಾಮ್ ಅಥವಾ ಟ್ವೆಂಟಿ ಗ್ರಾಮ್ ತಂದರೆ ನಿಮಗೆ ಒಂದು ಸೀರೆಗೆ ಸಾಕಾಗುತ್ತೆ ಅಷ್ಟು ಮಾತ್ರ ತಂದು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್ ಜಾಸ್ತಿ ಸ್ಟೋರ್ ಮಾಡಿಟ್ಕೊಂಡ್ರೆ ಅದರ ಕಲರ್ ಕೂಡ ಹೋಗುತ್ತೆ ಇನ್ನೊಂದು ಏನಂದರೆ ನೀವು ತಗೊಳ್ಳುವಾಗ ಶಾಪಲ್ಲಿ ನೀವು ಕಲರ್ ಹೋಗುತ್ತಾ ಇಲ್ವಾ ಅಂತ ಕೇಳಿ ನೀವು ತಗೊಳ್ಳಿ ಹಾಗೆ ತಗೊಂಡ್ರೆ ಜಾಸ್ತಿ ಬೀಡ್ಸ್ಗಳು ಕಲರ್ ಹೋಗೋ ಚಾನ್ಸಸ್ ಇರುತ್ತೆ ಸೀರೆ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ ಅದು ಕಲರ್ ಹೋದ್ಮೇಲೆ ಇದು ನೋಡಿ ಬ್ರೈಡಲ್ ಬೀಡ್ಸು ಜಾಸ್ತಿ ಗ್ರ್ಯಾಂಡಾಗಿರೋ ಡಿಸೈನ್ಗಳಿಗೆ ಮಾತ್ರ ಇದನ್ನು ಯೂಸ್ ಮಾಡ್ತಾರೆ ನೀವು ಜಾಸ್ತಿ ಸೀರೆ ಕುಚ್ಚು ಹಾಕ್ತೀರ ಅಂದರೆ ನೀವು ಓಲ್ಸೇಲ್ ರೇಟ್ನಲ್ಲಿ ನೀವು ಬೀಡ್ಸ್ ಹಾಗೆ ಥ್ರೆಡ್ಗಳನ್ನು ನೀವು ಶಾಪಲ್ಲಿ ಖರೀದಿ ಮಾಡ್ಕೋಬೋದು ಕಡಿಮೆ ರೇಟಲ್ಲಿ ಸಿಗುತ್ತೆ ಒಂದಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ನಿಮಗೆ ಬೇಕಂದರೆ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಅಥವಾ ಟು ಫಿಫ್ಟಿ ಗ್ರಾಮ್ ತಗೊಂಡ್ರೆ ನಿಮಗೆ ತುಂಬಾ ಕಡಿಮೆ ರೇಟಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಹಾಗಾಗಿ ನೋಡಿ ನಿಮಗೆ ಜಾಸ್ತಿ ಬೇಕಂದರೆ ನೀವು ಹೋಲ್ಸೇಲ್ ರೇಟ್ನಲ್ಲಿ ನೀವು ತರಿಸ್ಕೋಬೋದು ಇದು ನೋಡಿ ಕ್ರಿಸ್ಟಲ್ ಬೀಡ್ಸು ಇದು ಕೂಡ ನಾವು ಯೂಸ್ ಮಾಡ್ಕೋಬೋದು ಕೆಲವೊಂದು ಕಸ್ಟಮರ್ಸ್ ಕೇಳ್ತಿರ್ತಾರೆ ಕ್ರಿಸ್ಟಲ್ ಬೀಡ್ಸ್ ಹಾಕಿ ಅಂದರೆ ಅವಾಗ ಹಾಕಲಿಕ್ಕೆ ಯೂಸ್ ಆಗುತ್ತೆ ಸ್ಟೋನ್ಲೆಸ್ ಹಾಗೆ ಇದು ನೋಡಿ ಪರ್ಲ್ ಚೈನು ಬ್ರೈಡಲ್ ಡಿಸೈನ್ಗಳನ್ನು ಮಾಡಿಕೊಂಡಾಗ ಕಸ್ಟಮರ್ಸು ನಿಮಗೆ ಇದನ್ನು ಕೂಡ ಹಚ್ಕೊಡು ಅಂದರೆ ನಾವು ಇದನ್ನು ಗಮ್ ಹಚ್ಚಿ ಅಟ್ಯಾಚ್ ಮಾಡಿಕೊಡ್ಬೇಕಾಗುತ್ತೆ ಸ್ಟೋನ್ಲೆಸ್ ಆಗಿ ಪರ್ಲ್ ಚೈನು ಬಾಲ್ ಚೈನ್ ಕೂಡ ಯೂಸ್ ಆಗುತ್ತೆ ಫ್ರೆಂಡ್ಸ್ ನೋಡಿ ನೀವು ಒಂದು ಸೀರೆಗೆ ಇದ್ದರೆ ಒನ್ ಟೆನ್ ಗ್ರಾಮ್ ಅಥವಾ ಟ್ವೆಂಟಿ ಗ್ರಾಮ್ನ ನೀವು ತಗೋಬೋದು ಫ್ರೆಂಡ್ಸ್ ಇಷ್ಟು ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ ನೋಡಿ ಇಷ್ಟು ಬರುತ್ತೆ ಒಂದು ಸೀರೆಗೆ ಇಷ್ಟಾದರೆ ಸಾಕಾಗುತ್ತೆ ನೀವು ಇಷ್ಟನ್ನು ಮಾತ್ರ ತಗೊಳ್ಬೋದು ಇನ್ನೊಂದು ಕೇರ್ಫುಲ್ಲಾಗಿ ಕೇಳಿಕೊಳ್ಳಿ ಇದನ್ನು ಮಾತ್ರ ನೀವು ಕೇಳೇ ತೊಗೋಬೇಕಾಗತ್ತೆ ಕಲರ್ ಹೋಗುತ್ತೋ ಇಲ್ವೋ ಅಂತ ಇದು ನೋಡಿ ಜಾಸ್ತಿ ಯೂಸ್ ಆಗೋದಂದರೆ ಈ ಗೋಲ್ಡ್ ಕಲರ್ ಚಿಕ್ಕ ಬೀಡ್ಸ್ಗಳು ಇದು ಜಾಸ್ತಿಯಲ್ಲಿ ಜಾಸ್ತಿ ಪ್ರತಿಯೊಂದು ಸೀರೆಗೂ ಕೂಡ ಇದನ್ನು ಯೂಸ್ ಮಾಡ್ತೀವಿ ಹಾಗಾಗಿ ಇದನ್ನು ನಾನು ಸ್ವಲ್ಪ ದೊಡ್ಡ ಪ್ಯಾಕೆಟ್ನ ತೊಗೊಂಡಿಟ್ಕೊಂಡಿದ್ದೀನಿ ಓಲ್ಸೇಲ್ ರೇಟ್ನಲ್ಲಿ ಈ ಥರ ತಗೊಂಡು ಇಟ್ಕೊಂಡು ನಮಗೆ ತುಂಬ ದಿನ ಆಗುತ್ತೆ ನೋಡಿ ಈ ಥರ ಇದು ಫ್ಲವರ್ ಬೀಡ್ಸ್ ಇದೆ ಜಾಸ್ತಿ ರನ್ನಿಂಗಲ್ಲಿ ಯಾವ ಬೀಡ್ಸ್ ಇರುತ್ತೋ ಅದನ್ನು ಮಾತ್ರ ನಾನು ಜಾಸ್ತಿ ತಗೋತೀನಿ ಕಡಿಮೆ ಯೂಸ್ ಆಗೋದು ಓನ್ಲಿ ಒನ್ ಪ್ಯಾಕೆಟ್ ಟೆನ್ ಗ್ರಾಮ್ ಟ್ವೆಂಟಿ ಗ್ರಾಮ್ ತಂದರೆ ಅದು ಸಾಕಾಗುತ್ತೆ ಜಾಸ್ತಿ ರನ್ನಿಂಗಲ್ಲಿರೋ ಬೀಡ್ಸ್ಗಳನ್ನು ನಾವು ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಹೋಲ್ಸೇಲ್ ರೇಟ್ನಲ್ಲಿ ಸಿಗುತ್ತಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಓಕೆ ನೋಡಿ ಈ ಥರ ಲೇಸು ಗೋಲ್ಡ್ ಲೇಸು ಜಾಸ್ತಿ ಕಮೆಂಟ್ಸ್ಗಳು ಇದ್ರ ಬಗ್ಗೆನೇ ಕೇಳ್ತಾರೆ ಎಲ್ಲರೂ ಇದನ್ನು ಎಲ್ಲಿ ತರ್ತೀರಾ ನೀವು ಲೇಸ್ಗೆ ಯಾವ ಥರ ಲೇಸ್ಗೆ ನೀವು ವರ್ಕ್ನ ಮಾಡ್ತೀರಾ ಅಂತ ನೀವು ಆಲ್ಮೋಸ್ಟ್ ಪ್ಲೇನ್ ಲೇಸ್ ಕೊಡಿ ಗೋಲ್ಡ್ ಕಲರ್ದು ಅಂದರೆ ಸ್ವಲ್ಪ ಅಗಲವಾಗಿರೋ ಪ್ಲೇನ್ ಲೇಸ್ ಕೊಡಿ ಅಂದರೆ ಎಲ್ಲ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ ಫ್ರೆಂಡ್ಸ್ ಥ್ರೆಡ್ ಸಿಗುತ್ತಲ್ಲ ಅಲ್ಲೇ ಸಿಗುತ್ತೆ ನೋಡಿ ಈ ಥರ ಇರುತ್ತೆ ಇದು ಇದನ್ನು ತಗೊಳ್ಳುವಾಗ ನಾವು ಈ ಥರ ಕುಲ್ಲ ಬಿಟ್ಕೋಬಾರ್ದು ಇದನ್ನು ಮುಗಿದ ಮೇಲೆ ಕಟ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಈ ಥರ ಒಂದು ಪಿನ್ ಹಾಕಿ ಇಟ್ಟರೆ ಆಯಿತು ಟ್ಯಾಚಿನ್ ಕೊಟ್ಟಿರ್ತಾರಲ್ಲ ಅದಕ್ಕೆ ಅದನ್ನು ಈ ಥರ ಹಾಕಿಟ್ರೆ ನೀಟಾಗಿ ಕೂರುತ್ತೆ ಅದು ಬಿಚ್ಚಿಕೊಳ್ಳೋದಿಲ್ಲ ನೀವು ಈಗಷ್ಟೇ ಕ್ರೋಶ ಕಲಿತಾ ಇದ್ದರೆ ಈ ಥರ ಕಾಟನ್ ಬಟ್ಟೆ ಅಥವಾ ಯಾವುದಾದ್ರೂ ಬಟ್ಟೆಗಳಿಗೆ ಟ್ರೈ ಮಾಡಿ ಫ್ರೆಂಡ್ಸ್ ಇದು ನೋಡಿ ಸೀರೆಯ ಫಾಲ್ ಇದು ನಾನು ಇದಕ್ಕೆ ನಾನು ಸೀರೆ ಕೊಚ್ಚನ್ನು ಹಾಕಿ ಹಾಕ್ತಾ ಇರ್ತೀನಿ ವಿಡಿಯೋ ಮಾಡುವಾಗ ಕೂಡ ನೋಡಿ ಇದಕ್ಕೆ ಮುಂದ್ಗಡೆ ಈ ಥರ ಜಿಗ್ ಶೇಪ್ ಮಾಡಿರಲ್ಲ ಹಾಗೆ ಅನ್ನಿಸ್ತಾ ಇರುತ್ತೆ ಹಾಕಲಿಕ್ಕೆ ಈಸಿಯಾಗಿ ಬರುತ್ತೆ ನೋಡಿ ಈ ಥರ ಡಿಸೈನ್ಗಳನ್ನು ಮಾಡ್ಕೊಂಡಿದ್ದೀನಿ ಇದಕ್ಕೆ ಎಷ್ಟು ಬಿ ಡಿಸೈನ್ ಬೇಕೋ ಅಷ್ಟು ಡಿಸೈನ್ಗಳು ಇಡಿಸುತ್ತೆ ನಿಮಗೆ ಒಂದು ಸೀರೆ ಫಾಲ್ ತಗೊಂಡು ಬಿಟ್ಟರೆ ಸಾಕು ನೀವು ತುಂಬಾ ಡಿಸೈನ್ಗಳನ್ನು ಮಾಡ್ಕೋಬೋದು ಹಾಗೆ ಬಿಚ್ಚಿಕೊಂಡು ಮತ್ತೆ ಮಾಡ್ಕೋಬೋದು ಸುಮ್ಮನೆ ನೀವು ಡೈರೆಕ್ಟಾಗಿ ಸೀರೆಗೆ ಟ್ರೈ ಮಾಡೋ ಬದಲು ಈ ಥರ ಬಟ್ಟೆಗಳಿಗೆ ಟ್ರೈ ಮಾಡಿ ಇದನ್ನು ನೋಡಿ ಫ್ರೆಂಡ್ಸ್ ಖರ್ಚಿಪು ಇದಕ್ಕೂ ಕೂಡ ನಾನು ಮಾಡಿಕೊಂಡಿದ್ದೀನಿ ಈ ಥರ ಓಕೆ ನೋಡಿ ಇದಕ್ಕೆ ಯಾವ ಥರ ಮಾಡ್ಕೊಂಡಿದ್ದೀನಿ ಇದಕ್ಕೂ ಕೂಡ ಈ ಥರ ಇರುತ್ತೆ ಎಂಡಲ್ಲಿ ಇಲ್ಲಿ ನಾವು ಕುಚ್ಚುಗಳನ್ನು ಕಟ್ಕೋಬೋದು ಕ್ರೋಶ ಕುಚ್ಚು ತುಂಬಾ ಚೆನ್ನಾಗಿ ಬರುತ್ತೆ ನೀವು ಖರ್ಚಿಪ್ಪು ಕೂಡ ಮಾಡಿಕೊಂಡು ನೋಡಿ ನಾನು ಈ ಥರ ಒಂದೇ ಖರ್ಚಿಪ್ಪಿಗೆ ನಾನು ನಾಲ್ಕು ಕುಚ್ಗಳನ್ನು ಮಾಡ್ಕೊಂಡಿದ್ದೀನಿ ನೋಡಿ ನೀವು ಕೂಡ ಟ್ರೈ ಮಾಡ್ಬೋದು ಯಾವ ಥರ ಅಂತ ನೋಡಿ ಈ ಥರ ಬ್ಲೌಸ್ ಪೀಸ್ಗಳಿರುತ್ತಲ್ಲ ಅದಕ್ಕೂ ಕೂಡ ಟ್ರೈ ಮಾಡ್ಕೋಬೋದು ನೋಡಿ ಒಂದೇ ಕರ್ಚಿಪ್ಪಲ್ಲಿ ನಾಲ್ಕು ಡಿಸೈನ್ಗಳನ್ನು ಮಾಡ್ಕೊಂಡಿದ್ದೀನಿ ನೀವು ಕಲಿಬೇಕಾದ್ರೆ ಈ ಥರ ಅದರ ಸುತ್ತ ಕೂಡ ಹಾಕ್ಕೊಂಡು ನೀವು ಕಲ್ಕೋಬೋದು ಈ ಥರ ಬ್ಲೌಸ್ ಪೀಸ್ಗಳಿಗೆ ಈ ಥರ ಜಿಗ್ ಜ ಶೇಪ್ನ ನೀವು ಅದ್ರ ಪೂರ್ತಿ ಸುತ್ತಳತೆ ಮಾಡಿ ಇಟ್ಕೊಂಡ್ರೆ ಈ ಥರ ಕುಚ್ಗಳನ್ನು ನೀವು ಎಷ್ಟು ಬೇಕೋ ಅಷ್ಟು ಕಟ್ಕೋಬೋದು ಕಲೀಲಿಕ್ಕೂ ಕೂಡ ಯೂಸ್ ಆಗುತ್ತೆ ಯಾವುದಾದ್ರೂ ವೇಸ್ಟ್ ಬಟ್ಟೆ ಇದ್ದರೆ ಅದಕ್ಕೆ ನೀವು ಮುಂದಗಡೆ ಸ್ವಲ್ಪ ಜಿಗ್ ಶೇಪ್ ಮಾಡಿಕೊಂಡು ಅಲ್ಲಿ ನೀವು ಕುಚ್ಚುಗಳನ್ನು ಹಾಕಿ ಕಲ್ಕೋಬೋದು ಡೈರೆಕ್ಟಾಗಿ ಸೀರೆಗೆ ಅಂದರೆ ಒಂದೊಂದು ಸಾರಿ ಕಲಿಯುವಾಗ ಮಿಸ್ ಆಗುತ್ತೆ ಫ್ರೆಂಡ್ಸ್ ಹಾಗಾಗಿ ಈ ಥರ ಬಟ್ಟೆಗಳಿಗೆ ಹಾಕಿ ಕಲೀರಿ ಓಕೆ ಫ್ರೆಂಡ್ಸ್ ನೋಡಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ ಹಾಗೆ ಹೆಲ್ಪ್ಫುಲ್ ಆಗಿತ್ತು ಹಾಗೆ ನಾನು ಸೀರೆ ಕುಚ್ಚು ಮಟೀರಿಯಲ್ಗಳ ಬಗ್ಗೆ ತುಂಬಾ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ ಯಾವ ಥರ ತ್ರೆಡ್ ಯೂಸ್ ಮಾಡಬೇಕು ಅದನ್ನು ಯಾವ ಥರ ಮೇಂಟೈನ್ ಮಾಡಬೇಕು ಹಾಗೆ ಬೀಡ್ಸ್ಗಳನ್ನು ಯಾವ ಥರ ಯೂಸ್ ಮಾಡ್ಕೋಬೇಕು ಯಾವ ಥರ ತೊಗೋಬೇಕು ಗಮ್ಮು ನೀಡಲ್ಸು ಸೀಸರ್ ಕಟ್ಟರ್ ಹಾಗೆ ಹಾಕಲಿಕ್ಕೆ ಬಟ್ಟೆ ಆರು ದಾರನ ಯಾವ ಥರ ಸ್ಟೋರ್ ಮಾಡಿ ಇಟ್ಕೋಬೇಕು ಪ್ರತಿಯೊಂದನ್ನು ನಾನು ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನನ್ನ ಇನ್ನೊಂದು ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ನಲ್ಲೇ ಹಾಕಿರ್ತೀನಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್